ಉಮಾಳಿಗೆ ತುಂಬಾ ಸಂತೋಷವಾಗಿತ್ತು. ತುಂಬಾ ದಿನಗಳ ನಂತರ ಸೊಸೆಯಾದ ಚರ್ಮಿತಾ christmas ಹಬ್ಬವನ್ನು ಆಡಂಬರವಾಗಿ ಮಾಡೋಣ ಅಂತ ಇದ್ಲು. ಬೆಳಿಗ್ಗೆಯಿಂದನೇ ಮಗನಾದ ರಮೇಶ್ ಮನೆಯನ್ನು ಡೆಕೋರೇಟ್ ಮಾಡ್ತಿದ್ದ. ಇಲ್ ನೋಡಪ್ಪ, ಆ ಗೋಡೆಗೆ ಪೇಂಟ್ ಮಾಡ್ಬೇಕು, ಬೇಗ ಜನರನ್ನು ಕರ್ಕೊಂಬಾ. ಅದು ಮಾತ್ರ ಅಲ್ಲ, ಮನೆಗೆ ಒಂದು christmas ಟ್ರೀನ ಕೂಡ ತರ್ಬೇಕು. ಅಮ್ಮ, ಅದೆಲ್ಲ ನನಗ್ ಗೊತ್ತುಂಟು, ನೀವು ಸುಮ್ನೆ ಮನೆಯೊಳಗೆ ಹೋಗಿ, ಯಾವಾಗ ನೋಡಿದ್ರು ಸುಮ್ನೆ ಏನಾದ್ರೂ ಒಂದು ಹೇಳ್ತಾನೆ ಇರ್ತೀರಾ. ಇಲ್ಲಿ ನೋಡಿ ಅತ್ತೆ, ನಮ್ಮ ಸ್ಟೇಟಸಿಗೆ ತಕ್ಕ ಹಾಗೆ ನಾವು christmas ಸೆಲೆಬ್ರೇಟ್ನ ಮಾಡ್ಬೇಕು. ನಮ್ಮ ಮನೆಗೆ christmas ತಾತ ಕೂಡ ಬರ್ತಾ ಇದ್ದಾರೆ, ಹಾಗೇನೆ ಊರಿನ ಜನರೆಲ್ಲ ಕೂಡ ಬರ್ತಾ ಇದ್ದಾರೆ. ಅವರಿಗೆ ನಾವು ಊಟಕ್ಕೆ ಎಲ್ಲ ಏರ್ಪಾಡುಗಳನ್ನು ಮಾಡ್ಬೇಕು, ಮನೆ ಮುಂದೆ ಡೆಕೋರೇಟ್ ಕೂಡ ಮಾಡ್ಬೇಕು. ನೋಡು ಉಮಾ, ಅದೆಲ್ಲ ಮಾಡಕ್ಕೋದ್ರೆ ಖರ್ಚುಗಳು ಕೂಡ ಜಾಸ್ತಿ ಆಗುತ್ತೆ, ಕಡಿಮೆ ಖರ್ಚಾಗುವ ರೀತಿ ಮಾಡು. ಅದೆಲ್ಲ ಆಗೋದಿಲ್ಲ, ನಾನು ಒಂದ್ಸಲ ತೀರ್ಮಾನ ತಗೊಂಡ್ರೆ ಅಷ್ಟೇ, ನಾನು ಫಿಕ್ಸ್ ಆದ್ರೆ ಫಿಕ್ಸೇ ರೀ. ನನ್ನ ಮಾತ್ನ ಯಾರೂ ಕೇಳೋದಿಲ್ಲ. ಏನಮ್ಮ, ನಿಮ್ ಸೊಸೆ ಏನ್ ಹೇಳ್ತಾಳೋ ಅದನ್ನೇ ನೀವು ಮಾಡಕ್ಕೆ ರೆಡಿಯಾಗಿದ್ದೀರಾ? ಹೌದು, ನನ್ ಸೊಸೆ ಏನ್ ಹೇಳ್ತಾಳೋ ಅದ್ನೇ ನಾನು ಕೂಡ ಮಾಡೋದು. ಇಲ್ ನೋಡಮ್ಮ ಉಮಾ, ಹಾಡೇಳ್ಲಿಕ್ಕೆ ಡ್ಯಾನ್ಸ್ ಮಾಡ್ಲಿಕ್ಕೆ ಕೂಡ ಜನರು ಬರ್ತಾರಲ್ವಾ, ಅವ್ರನ್ನ ನೀನು ಕೂಡ ಬರ್ಲಿಕ್ಕೇಳು. ಸರಿ ಅತ್ತೆ, ಹೇಳ್ತೀನಿ. ನಮ್ಮ ಸ್ಟೇಟಸ್ಸಿಗೆ ತಕ್ಕ ಹಾಗೆ ನಾವು christmas ಸೆಲೆಬ್ರೇಟ್ನ ಮಾಡ್ಬೇಕಲ್ವಾ? ಕಳೆದ ಸಲ ಎಲ್ಲರೂ ಹೇಳ್ಕೊಂಡ ಹಾಗೆ ಈ ಸಲ ಕೂಡ ಹೇಳ್ಕೋಬೇಕು, ಆ ರೀತಿ christmas ಸೆಲೆಬ್ರೇಟ್ ಮಾಡ್ಬೇಕು. ಆ ಹಾಗಿರ್ಬೇಕು ನನ್ನ ಸೊಸೆ ಅಂದ್ರೆ. ಚಶ್ಮಿತಾ ಹಾಗೆ ಹೇಳುವುದನ್ನು ಕೇಳಿ ರಮೇಶ್ ಕಣ್ಣೀರಾಕ್ದ. ಅವನನ್ನು ನೋಡಿ ಅವನ ಹೆಂಡತಿ ತಾಯಿ ಆಶ್ಚರ್ಯಪಟ್ರು. ಯಾಕೋ ಹಾಗೆ ಕಣ್ಣೀರಾಗ್ತಾ ಇದ್ದೀಯಾ ಹೆಣ್ಮಕ್ಳ ಹಾಗೆ? ಏನು ನಿನ್ಗೆ ಹಣ ಖರ್ಚಾಗ್ತಾ ಇದೆ ಅಂತ ಬೇಜಾರಾಗ್ತಾ ಇದೀಯಾ? ನಾವು ನಮ್ಮ ಸ್ಟೇಟಸಿಗೆ ತಕ್ಕ ಹಾಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಇದ್ರಲ್ಲಿ ನಿನಗೇನ್ ಕಷ್ಟ? ಏನ್ರಿ ನೀವ್ ಯಾಕೆ ಚಿಂತೆ ಮಾಡ್ತಿದ್ದೀರಾ ಹೇಳಿ? ನಾನು ಯಾಕೆ ಹೀಗೆ ಚಿಂತೆ ಮಾಡ್ತಿದ್ದೀನಿ ಅಂತ ನಿಮಗ್ ಗೊತ್ತಿಲ್ವಾ? ನಿಮಗೆ ಎಲ್ಲನೂ ಗೊತ್ತು. ನಿಮಗೆ ಎಲ್ಲ ಗೊತ್ತಿದ್ರೂ ಏನೂ ಗೊತ್ತಾಗದ ರೀತಿ ನೀವು ನನ್ನ ನೋಡಿ ಮಾತಾಡ್ತಾ ಇದ್ದೀರಾ. ಊರಿನ ಜನರೆಲ್ಲರಿಗೂ ಊಟ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ, ಆದ್ರೆ ನಿಮಗೆ ಅವರು ಜ್ಞಾಪಕಕ್ಕೆ ಬಂದಿಲ್ವಾ? ಅವರು ಅವರು ಅಂದ್ರೆ ಯಾರ್ರೀ? ಅವರು ಅಂದ್ರೆ ಯಾರೋ? ಏನಮ್ಮ ನಿಮ್ ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡಿದ್ದೀರಾ? ತಮ್ಮ ರಾಜು ನಿಮ್ಗೆ ಯೋಚನೆ ಬಂದಿಲ್ವಾ? ಯಾಕೆ ನಿಮ್ಗೆ ಅವನ್ ಯೋಚನೆ ಆಗದೇ ಇಲ್ವಾ? ಹಾಗೆ ಹೇಳಿದ ತಕ್ಷಣ ಉಮಾನಿಗೆ ತುಂಬಾ ಕೋಪ ಬಂತು. ಚರ್ಮಿತನಿಗೆ ಕೂಡ ತುಂಬಾನೇ ಕೋಪ ಬಂತು. ಇಲ್ಲಿ ನೋಡಿ, ನಾನು ಶ್ರೀಮಂತ ಮನೆಯಿಂದ ನಿಮ್ನ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ, ಆದ್ರೆ ನಿಮ್ ತಮ್ಮ ಸ್ಟೇಟಸ್ ಗೊತ್ತಿಲ್ದೆ ಒಂದು ಬಡ ಹುಡ್ಗಿನ ಮದುವೆ ಮಾಡ್ಕೊಂಡ್ರು. ಆ ರೀತಿ ಹುಡ್ಗಿನ ನಾನು ನನ್ ಮನೆ ಸೊಸೆಯಾಗಿ ಒಪ್ಕೋತೀನ ಹೇಳು? ನನ್ ಮನೆ ಸೊಸೆ ಅಂದ್ರೆ ನನ್ನ ಸ್ಟೇಟಸಿಗೆ ತಕ್ಕ ಹಾಗೆ ಇರ್ಬೇಕು, ಅಂತವರ ನೆನ್ಪೆಲ್ಲ ನನಗಿರೋದಿಲ್ಲ. ಅದಕ್ಕೇನೆ ನಿನ್ ತಮ್ಮ ಮದುವೆ ಮಾಡ್ಕೊಂಡ್ ಬಂದ ಗುಣಶ್ರೀನ ಕೂಡ ನಾವು ಮನೆಯೊಳಗೆ ಸೇರಿಸ್ಲಿಲ್ಲ.
ಅವರ ಜೀವನನ ಅವ್ರು ಮಾಡ್ತಾ ಇದ್ದಾರೆ. ಅದೇ ಅಲ್ಲೆಲ್ಲೋ ಇದ್ದಾರೆ. ಎಲ್ಲಮ್ಮ ಚರ್ಮಿತಾ ಎಲ್ಲಿದ್ದಾರೆ? ಅದೇ ಅತ್ತೆ, ಆ ಮೋರಿ ಇದೆ ಅಲ್ವಾ, ಆ ಕಡೆನೇ ಇರೋದು. ಮೊನ್ನೆ ನಾನು ಮನೆಗೆ ಥಿಂಗ್ಸ್ನ ತಗೊಂಡು ಅದೇ ದಾರಿಯಲ್ಲಿ ಬಂದೆ, ಅಲ್ಲೇ ಆ ಮೋರಿ ಹತ್ರನೇ ಇದ್ದಾರೆ. ಚಿಚಿ, ಅವ್ರನ್ನ ನೋಡಿದ್ರೆ ಅಸಹ್ಯ ಆಗ್ತದೆ. ಅವರು ಅವ್ರ ಬಟ್ಟೆನು ಅದ್ನ ನೋಡಿದ್ರೆ ನನಗೆ ವಾಮಿಟೇ ಬಂದ್ಬಿಡ್ತತ್ತೆ. ಏನ್ ಜೀವನನೋ ಏನೋ. ಅವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ ನೋಡಿದ್ರೆ ನಾನು ಅಸಹ್ಯ ಪಡ್ತಾ ಇದ್ದೀನಿ. ಹೋಗಿ ಹೋಗಿ ಆ ಮೋರಿಯಲ್ಲಿ ಇರೋ ಹುಡುಗಿನ ಮದ್ವೆ ಮಾಡ್ಕೊಂಡ ನೋಡು. ಅವನ್ ಬಗ್ಗೆ ಯೋಚನೆ ಮಾಡುವಾಗನೇ ನನ್ಗೆ ಕೋಪ ಬಂದು ಅವನ್ನ ಕೊಲ್ಬೇಕು ಅನ್ಸುತ್ತೆ. ಚೀಚಿ, ಇನ್ ಮುಂದೆ ಅವನ್ ಬಗ್ಗೆ ಯೋಚನೆ ಕೂಡ ಮಾಡೋದ್ ಬೇಡ. ಇಲ್ ನೋಡು ರಮೇಶ್, ನಾವು ನಿನಗೆ ಕೊಟ್ಟಿರುವ ಕೆಲ್ಸವನ್ನು ನೋಡು, ಅನವಶ್ಯಕವಾಗಿ ಏನೇನೋ ವಿಷಯನ ಮಾತಾಡ್ಬೇಡ. ಹಾಗೆ ಹೇಳಿ ಉಮಾ ಅಲ್ಲಿಂದ ಹೊರಟೋದ್ಲು. ಚರ್ಮಿತಾ ಕೂಡ ತನ್ನ ಗಂಡನನ್ನು ಕೋಪದಿಂದ ನೋಡಿ ಅಲ್ಲಿಂದ ಕೋಪದಿಂದ ಬೈಕೊಂಡೇ ಹೋದ್ಲು. ಒಂದು ದಿನ ರಮೇಶ್ ಅವನ ತಮ್ಮನಾದ ರಾಜು ಮೇಲೆ ಇರುವ ಪ್ರೀತಿಯಲ್ಲಿ ರಾಜುವಿಗೋಸ್ಕರ ಬಟ್ಟೆಯನ್ನು ತೆಗೆದುಕೊಂಡು ಹೋದ. ರಮೇಶನ್ನು ನೋಡಿದ ತಕ್ಷಣ ರಾಜುಗೆ ತುಂಬಾನೇ ಸಂತೋಷವಾಯಿತು. ಸಂತೋಷದಿಂದ ತನ್ನ ಅಣ್ಣನನ್ನು ತಬ್ಬಿಕೊಂಡ. ಅಷ್ಟರಲ್ಲಿ ಅಲ್ಲಿ ಗುಣಶ್ರೀ ಬಂದ್ಲು. ಏನ್ ಬಾವಾ, ಊರಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ, ಊರಿನ ಜನರಿಗೆ christmas ಹಬ್ಬದ ಪ್ರಯುಕ್ತ ಊಟ ಕೊಡ್ತಿದ್ದೀರಂತೆ, ಬಟ್ಟೆ ಕೊಡ್ತಿದ್ದೀರಂತೆ, ಎಲ್ಲರೂ ನಿಮ್ ಬಗ್ಗೆನೇ ಮಾತಾಡ್ತಿದ್ರು. ಅದೆಲ್ಲ ಏನೂ ಇಲ್ಲಮ್ಮ, ನಿಮ್ನ ನೋಡ್ಬಿಟ್ಟು ಹೋಗೋಣ ಅಂತಾನೆ ಬಂದೆ. christmas ಹಬ್ಬ ಅಲ್ವಾ, ನಿಮಗೋಸ್ಕರ ನಾನು ಬಟ್ಟೆ ತಂದಿದ್ದೀನಿ. ಬೇಡ ಮಾವ, ನಮ್ ಜೊತೆ ಹಣಕ್ಕೆ ಕೊರತೆ ಇರ್ಬೋದು, ಹಾಗೇನೆ ಹೊಸ ಬಟ್ಟೆಗಳಿಗೆ ಕೊರತೆ ಇರ್ಬೋದು, ಆದ್ರೆ ಗೌರವಕ್ಕೆ ಮಾತ್ರ ಯಾವ ಕೊರತೆನೂ ಇಲ್ಲ ಮಾವ. ಹೀಗೆ ರಮೇಶ್ ತಮ್ಮನ ಜೀವನದ ಬಗ್ಗೆ ಆಲೋಚನೆ ಮಾಡ್ಕೊಂಡೇ ಮನೆಗೆ ಹೋದ. ರಮೇಶಿಗೋಸ್ಕರ ಚರ್ಮಿತಾ ಮತ್ತು ಉಮಾ ಮನೆಯ ಬಾಗಿಲಲ್ಲೇ ನಿಂತು ಕಾಯ್ತಾ ಇದ್ರು. ಅವನನ್ನು ನೋಡಿದ ತಕ್ಷಣ, ಮನೆಯೊಳಗೆ ಬರ್ಲಿಕ್ ಮುಂಚೆ ಹೊರಗಡೆ ಹೋಗಿ ಸ್ನಾನ ಮಾಡಿ ಆಮೇಲೆ ಒಳಗ್ ಬನ್ನಿ. ಆ ದರಿದ್ರ ಮನೆಗೆ ಹೋಗಿದ್ದೀರಲ್ವಾ? ನಿನಗೆ ಎಷ್ಟು ಸಲನೂ ಹೇಳ್ಬೇಕು? ಎಷ್ಟು ಸಲ ಹೇಳಿದ್ರು ಕೂಡ ನಿನ್ಗೆ ಬುದ್ಧಿನೇ ಬರ್ತಾ ಇಲ್ಲಲ್ಲ. ಹೋಗು, ಆ ಬಟ್ಟೆ ಬಿಚ್ಚಾಕ್ಬಿಟ್ಟು ಸ್ನಾನ ಮಾಡಿ ಆ ನಂತರ ಮನೆಯೊಳಗೆ ಬಾ. ಹೀಗೆ ಅವರಿಬ್ಬರು ರಮೇಶನ್ನು ಕೋಪದಿಂದ ಬೈದ್ರು. ಬೈದು ಅಲ್ಲಿಂದ ಬೈಕೊಂಡೆ ಮತ್ತೆ ಪುನಃ ಮನೆಯೊಳಗೆ ಹೋದ್ರು. ರಮೇಶ್ ಸ್ನಾನ ಮಾಡಿ ಮನೆಯೊಳಗೆ ಹೋದ. ಮತ್ತೊಂದು ಕಡೆ ರಾಜು ತನ್ನ ಹೆಂಡತಿಯಾದ ಗುಣಶ್ರೀ ಜೊತೆ ಎಲ್ಲ ಹೇಳಿ ಅಳ್ತಾ ಇದ್ದ. ನನ್ನ ತಾಯಿಯ ಕೈತುತ್ತು ತಿಂದು ಎಷ್ಟು ದಿನಗಳಾಯಿತು, ಆದ್ರೆ ನನ್ನ ತಾಯಿಗೆ ಮಾತ್ರ ನನ್ನ ಯೋಚನೆನೇ ಇಲ್ಲ. ನಿಮ್ಮ ಮನೇಲಿ ಇರೋರಿಗೆ ಹಣದ ಹುಚ್ಚು ಹಿಡ್ದಿದ್ದೀರಿ, ಅದಕ್ಕೇನೆ ಆ ಚರ್ಮಿತ ಅಕ್ಕ ಬಂದಿದ್ರಿಂದ ಎಲ್ರೂ ಬದ್ಲಾದ್ರು. ಅವರೆಲ್ಲರಿಗೂ ಹಣದ ಹುಚ್ಚು ಹಿಡ್ದಿದೆ, ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ನಾವು ಕೂಡ christmas ಹಬ್ಬವನ್ನು ಮಾಡೋಣ. ಆ ಸರಿ, ನಾವು ಕೂಡ ನಮ್ ಜೊತೆಯಲ್ಲಿರುವ ಹಣದಲ್ಲಿ christmas ಹಬ್ಬವನ್ನು ಮಾಡೋಣ. ನಮ್ಮ ಮನೆಗೆ ಕ್ರಿಸ್ಮಸ್ಸಿಗೋಸ್ಕರ ಡೆಕೋರೇಟ್ ಏನ್ ಮಾಡೋದ್ ಬೇಡ ರೀ. christmas ಸ್ಟಾರ್ ಇದೆ ಅಲ್ವಾ, ಅದನ್ನ ಕೂಡ ಇಡೋದ್ ಬೇಡ. ಅಷ್ಟು ಯಾಕೆ ರೀ, ಮನೆಯೊಳಗೆ christmas ಟ್ರೀನ ಕೂಡ ಇಡೋದ್ ಬೇಡ. ಆ ಯೇಸು ಕ್ರಿಸ್ತನ ಪ್ರಾರ್ಥನೆ ಮಾಡಿದ್ರೆ ಸಾಕು, ಆ ಯೇಸು ಕ್ರಿಸ್ತ ನಮ್ನ ಖಂಡಿತ ಕಾಪಾಡ್ತಾರೆ ರೀ.
ಸರಿ ಗುಣಶ್ರೀ, ನೀನು ಹೇಳಿದ ಹಾಗೇನೆ ಮಾಡೋಣ. ಮನೆಗ್ ಬೇಕಾದ ಸ್ವಲ್ಪ ವಸ್ತುಗಳನ್ನ ಹೇಳು. ನನ್ ಜೊತೆ ಸ್ವಲ್ಪ ಹಣ ಇದೆ, ನೀನೇನು ಚಿಂತೆ ಮಾಡ್ಬೇಡ, ನಾನು ಅದೇ ಹಣದಲ್ಲಿ ತರ್ತೀನಿ. ಸರಿ ರೀ, ನಾನು ಒಂದು ಚೀಟಿಯಲ್ಲಿ ಬರ್ದ್ಕೊಡ್ತೀನಿ, ಅದನ್ನ ಮಾತ್ರ ತಗೊಂಬನ್ನಿ. ಹಾಗೆ ಹೇಳಿ ಒಂದು ಚೀಟಿನಲ್ಲಿ ಎಲ್ಲವನ್ನೂ ಬರೆದುಕೊಟ್ಲು. ಹೀಗೆ ರಾಜು christmas ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ಮನೆಗೆ ತಗೊಂಬಂದ, ಮನೆನ ಡೆಕೋರೇಟ್ ಮಾಡ್ದ. ಗುಣಶ್ರೀ ಬೈಬಲನ್ನು ಓದುತ್ತಾ christmas ಅನ್ನು ಆರಂಭಿಸಿದ್ಲು. ಚರ್ಮಿತಾ ಮನೆಯಿಂದ ಜೋರಾದ ಮ್ಯೂಸಿಕ್ ಕೇಳಿ ಬರ್ತಾ ಇತ್ತು. ಜನರೆಲ್ಲ ಅವರ ಮನೆಯನ್ನೇ ನಿಂತು ನೋಡ್ತಾ ಇದ್ರು. ಊರಿನ ಜನರೆಲ್ಲರೂ ಚರ್ಮಿತನ ಮನೆ ಮುಂದೆನೇ ನಿಂತಿದ್ರು. ಅವರು ಎಲ್ಲರೂ ಸೇರಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ರು. ಚರ್ಮಿತಾ, ಇಷ್ಟು ಜೋರಾಗಿ ಸೌಂಡ್ ಕೊಡ್ಬಾರ್ದು ನೋಡು, ಎಲ್ರೂ ಕಷ್ಟಪಡ್ತಾರೆ. ಬಾಯಿ ಮುಚ್ಕೊಂಡಿರ್ರಿ, ನಾವು ಹಬ್ಬ ಮಾಡ್ತಾ ಇದ್ದೀವಿ ಅಂದ್ರೆ ಎಲ್ರಿಗೂ ಗೊತ್ತಾಗ್ಬೇಕು ಅಲ್ವಾ? ನಮ್ಮ ಸ್ಟೇಟಸ್ಸಿಗೆ ತಕ್ಕ ಹಾಗೆ ನಾವಿರ್ಬೇಕ್ರಿ. ಅಮ್ಮ, ನೀವಾದ್ರೂ ಹೇಳಿ ಅಮ್ಮ. ನೀನು ಬಾಯಿ ಮುಚ್ಕೊಂಡು ಸುಮ್ನಿರೋ ಬಡವ. ಚರ್ಮಿತನ ಮನೆ ಮುಂದೆ ಎಲ್ಲರೂ ಊಟಕ್ಕೋಸ್ಕರ ಕ್ಯೂ ಅಲ್ಲಿ ನಿಂತಿದ್ರು. ಹೀಗೆ ಸ್ವಲ್ಪ ಜನ ಹಾಡಾಡ್ತಾ ಇದ್ರು, ಇನ್ನು ಸ್ವಲ್ಪ ಜನ ಡ್ಯಾನ್ಸ್ ಮಾಡ್ತಿದ್ರು. ಹೀಗೆ ಹಾಡಿನ ಶಬ್ದದೊಂದಿಗೆ ಎಲ್ಲರೂ ಸೇರಿ ಗ್ರ್ಯಾಂಡ್ ಆಗಿ christmas ಸೆಲೆಬ್ರೇಷನ್ ಮಾಡ್ತಾ ಇದ್ರು. ರಾಜು ಮನೆಯಲ್ಲಿ ಗುಣಶ್ರೀ ತನ್ನ ಗಂಡನ ಜೊತೆ ಸೇರಿ ಪ್ರೇಯರ್ ಮಾಡ್ತಿದ್ಲು. ಪ್ರಭುವೇ ಯೇಸು ಕ್ರಿಸ್ತರೇ, ನಮ್ಮ ಕಷ್ಟವನ್ನು ಕೇಳಿ, ನಾವು ಮಾಡಿದ ತಪ್ಪನ್ನು ಕ್ಷಮಿಸಿ ತಂದೆಯೇ. ನಮ್ಮನ್ನು ಎಲ್ಲರೂ ಕೇವಲವಾಗಿ ನೋಡ್ತಿದ್ದಾರೆ, ನಮಗೆ ಕಷ್ಟ ಕೊಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ದಾರೆ, ಅವರನ್ನು ಕ್ಷಮಿಸಿ. ನಮಗೆ ತಿನ್ನಲು ಊಟ, ಬಟ್ಟೆ ಕೊಟ್ಟು, ಇರಲು ಒಂದು ಮನೆಯನ್ನು ಕೊಟ್ಟು ಕಾಪಾಡಿದ್ದೀರಾ, ನಿಮಗೆ ನಮ್ಮ ಧನ್ಯವಾದಗಳು. ನಮ್ಮನ್ನು ಕಾಪಾಡಿ ತಂದೆಯೇ. ಹೀಗೆ ಗುಣಶ್ರೀ ಪ್ರೇಯರನ್ನು ಮಾಡ್ತಾ ಇರುವಾಗ ಹೊರಗಿನಿಂದ ಒಂದು ಶಬ್ದ ಕೇಳಿತು. ಗುಣಶ್ರೀ ಮತ್ತು ರಾಜು ಹೊರಗೆ ಬಂದು ನೋಡುವಾಗ ಚರ್ಮಿತನ ಮನೆ ಬೆಂಕಿಯಲ್ಲಿ ಕತ್ತಿ ಹುರಿತಾ ಇತ್ತು. ಅದನ್ನು ನೋಡಿ ಅವರಿಬ್ಬರು ಓಡಿ ಹೋದ್ರು. ಅವರು ಹೋಗುವಷ್ಟರಲ್ಲಿ ಮನೆ ಸುಟ್ಟು ಬೂದಿಯಾಗಿತ್ತು. ಅಲ್ಲಿ ಹೊರಗಡೆ ನಿಂತ ಜನರೆಲ್ಲ ಅಲ್ಲಿಂದ ಓಡಿ ಹೋದ್ರು. ಆದರೆ ಮನೆಯೊಳಗೆ ಉಮಾ, ಚರ್ಮಿತಾ, ರಮೇಶ್ ಸಿಕ್ಕಾಕೊಂಡು, ನಮ್ನ ಕಾಪಾಡಿ, ಕಾಪಾಡಿ, ಕಾಪಾಡಿದವರಿಗೆ ಹಣ ಕೊಡ್ತೀವಿ, ಕಾಪಾಡಿ, ನಮ್ಮನ್ನು ಕಾಪಾಡಿದವರಿಗೆ ಒಂದು ಲಕ್ಷ ಬಹುಮಾನ ಕೊಡ್ತೀವಿ. ಚೀಚಿ, ಇಲ್ಲಿ ಕೂಡ ನಿಮಗೆ ಈ ಹಣದ ಹುಚ್ಚೆ ಹಿಡಿದಿದೀಯಾ? ನನ್ನ ತಮ್ಮ ರಾಜು ಬಂದಿದ್ದಾನೆ, ಖಂಡಿತವಾಗಿ ನನ್ನ ಕಾಪಾಡ್ತಾನೆ. ರಾಜು, ರಾಜು, ಒಳಗೆ ಬಾ, ನಮ್ನ ಕಾಪಾಡು. ಹೀಗೆ ಮನೆಯ ಒಳಗಡೆ ಅವರೆಲ್ಲರೂ ಕಿರುಚಿಕೊಳ್ತಾ ಇದ್ದಾಗ ಹೊರಗಡೆ ಗುಣಶ್ರೀ ಮತ್ತು ರಾಜು ನೀರನ್ನು ಹಾಕಿ ಆ ಬೆಂಕಿಯನ್ನು ಕೆಡಿಸ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಹೀಗೆ ಬೆಂಕಿಯಲ್ಲಿ ಸಿಕ್ಕಾಕೊಂಡಿರುವ ರಮೇಶ್, ಚರ್ಮಿತಾ, ಉಮಾನನ್ನು ರಾಜು ಕಾಪಾಡಿ ಹೊರಗೆ ಕರ್ಕೊಂಬಂದ. ಬೆಂಕಿಯನ್ನೆಲ್ಲ ಕೆಡಿಸಿ ಸ್ವಲ್ಪ ಸಮಯದ ನಂತರ ರಮೇಶ್ ಅವರಿಗೆ ಹಣ ಕೊಟ್ಟು ಅವ್ರನ್ನ ಕಳಿಸ್ಕೊಡಿ, ನಮ್ನ ಕಾಪಾಡಿದ್ರಲ್ವಾ? ಚರ್ಮಿತನ ಮಾತು ಕೇಳಿ ರಮೇಶಿಗೆ ತುಂಬಾ ಕೋಪ ಬಂತು. ಕೋಪದಲ್ಲಿ ಚರ್ಮಿತನ ರಮೇಶ್ ಹೊಡೆದ.
ಹಾಗೆ ಮಾತಾಡ್ಲಿಕ್ಕೆ ನೀನು ನಾಚಿಕೆ ಪಡ್ಬೇಕು. ಹಣ ಎಲ್ಲಿದ್ಯಾ ಹಣ? ನಿನ್ನ ಹಣ ಎಲ್ಲ ಸುಟ್ಟಿ ಬೂದಿ ಆಯಿತು ನೋಡು. ಅವರ ಜೀವ ಕೊಟ್ಟು ನಮ್ನ ಕಾಪಾಡಿದ್ದಾರೆ. ನಿನ್ಗೆ ಸ್ವಲ್ಪ ಕೂಡ ಬುದ್ಧಿನೇ ಇಲ್ವಾ? ನಿನ್ನಂತವರಿಗೆ ಹೀಗೆ ಆಗ್ಬೇಕು. ಆ ಮಾತನ್ನು ಕೇಳಿ ಚರ್ಮಿತಾ ತಲೆ ತಗ್ಗಿ ನಿಂತ್ಲು. ಒಂದೇ ಮನೆಯ ಸೊಸೆಂದಿರು ಅಂದ್ರೆ ಎಲ್ಲರೂ ಸಂತೋಷವಾಗಿರ್ಬೇಕು. ಆದ್ರೆ ನಿಮ್ಮ ಹಾಗೆ ಒಳಗೊಳಗೆ ಬೆಂಕಿಯನ್ನು ಇಡ್ಬಾರ್ದಕ್ಕ. ಇವಾಗಾದ್ರೂ ನೀವು ಬದ್ಲಾಗ್ತೀರಾ ಅಂದ್ರೆ ಇವಾಗ್ಲೂ ನೀವು ಬದಲಾಗಿಲ್ಲ. ಆ ಯೇಸುದೇವ ಕೂಡ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಕ್ರಿಸ್ಮಸ್ಸಿನ ಅರ್ಥ ಏನು ಅಂತ ಗೊತ್ತಾ? ಶತ್ರುವೇ ಆಗಿದ್ರೂ ಕ್ಷಮಿಸಬೇಕು, ಇನ್ನೊಬ್ಬರ ಮೇಲೆ ಪ್ರೀತಿ ತೋರಿಸ್ಬೇಕು. ಅದುವೇ ಯೇಸುವಿನ ಪಠನೆ. ಅದೆಲ್ಲ ಗೊತ್ತಿಲ್ಲದೆ ಇರುವವಳಿಗೆ ಹೀಗೆ ನಡೆಯೋದು. ರೀ ಬನ್ರಿ, ನಾವು ಹೊರಡೋಣ. ಹೀಗೆ ಗುಣಶ್ರೀ ಅವಳ ಗಂಡನನ್ನು ಕರೆದುಕೊಂಡು ಅಲ್ಲಿಂದ ಹೊರಡುವಾಗ ಚರ್ಮಿತಾ ಅವಳನ್ನು ಕರೆದ್ಲು. ನನ್ನನ್ನು ಕ್ಷಮಿಸು ಗುಣಶ್ರೀ, ನಾವಿಬ್ರು ಒಂದೇ ಮನೆಯ ಸೊಸೆಂದಿರು ಅಂತ ಕೂಡ ನಾನು ಆಲೋಚನೆ ಮಾಡದೆ ನಿನ್ನನ್ನು ಕೇವಲವಾಗಿ ನೋಡ್ದೆ. ಹೌದಮ್ಮ, ನಮ್ನ ಕ್ಷಮಿಸು. ಹಣದ ಅಹಂಕಾರದಿಂದ ನಾನು ಈ ರೀತಿ ನಡ್ಕೊಂಡೆ. ಅಪ್ಪ ರಾಜು, ಬಾಪ ಅಮ್ಮನ್ ಬಳಿ. ಹಾಗೆ ಕರೆದ ತಕ್ಷಣ ರಾಜು ತನ್ನ ತಾಯಿನ ಹೋಗಿ ತಬ್ಬಿಕೊಂಡ. ಗುಣಶ್ರೀ ಚರ್ಮಿತಾ ಕೂಡ ಒಬ್ಬರಿಗೊಬ್ಬರು ಕೈ ಕುಲುಕಿಕೊಂಡ್ರು. ಆ ನಂತರ ಅವರೆಲ್ಲರೂ ಆ ಮನೆಯನ್ನು ಸರಿಪಡಿಸಿಕೊಂಡು ಎಲ್ಲರೂ ಒಂದೇ ಮನೆಯಲ್ಲಿ ಇದ್ದು ಮರುದಿನ ಎಲ್ಲರಿಗೂ ಊಟವನ್ನು ಬಡಿಸಿ ಎಲ್ಲರೂ ಸಂತೋಷದಿಂದ christmas ಹಬ್ಬವನ್ನು ಆಚರಿಸಿದ್ರು. ಅಂದಿನಿಂದ ಅವರೆಲ್ಲರೂ ಸಂತೋಷವಾಗಿ ಇದ್ರು. ಬೀಚ್ ಹತ್ರ ಸಾಫ್ಟ್ವೇರ್ ಸುಧಾಕರ್ ಅವನ ಗೆಳೆಯನಾದ ಆನಂದ್ ಜೊತೆ ನಡ್ಕೊಂಡೋಗ್ತಾ, ಏನೋ ಆನಂದ್, ಸ್ವಾತಿನ ಮನೇಲಿ ಬಿಟ್ಬಿಟ್ಟು ಯಾವತ್ತೂ ಇಲ್ದೆ ಇವತ್ತು ನನ್ನ ಕರ್ಕೊಂಡು ಬೀಚಿಗೆ ಬಂದಿದೀಯಾ? ನಿನ್ನ ಮದ್ವೆ ಬಗ್ಗೆ ಮಾತಾಡ್ಲಿಕ್ಕೆ ಕಣೋ. ಓಹೋ, ನನ್ ಮನ್ಸು ಆವಾಗ್ಲೇ ಹೇಳ್ತು, ಯಾವಾಗ ನೀನು ಅರ್ಧ ದಿನ ರಜೆ ಮಾಡಿ ನನ್ನ ಬೀಚಿಗೆ ಕರ್ಕೊಂಬಂದು ಆವಾಗ್ಲೇ ಗೊತ್ತಾಯ್ತು ನೀನು ನನ್ ಜೊತೆ ಯಾವುದೋ ಒಂದು ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ಕರ್ಕೊಂಬಂದಿರೋದು ಅಂತ. ಹಾಗೆಲ್ಲ ಏನೂ ಇಲ್ಲ ಕಣೋ. ಈ ಕಾಲದಲ್ಲಿ ನೀನ್ ಹೇಳಿದ ರೀತಿ ಸತ್ಯವಾನ್ ಸಾವಿತ್ರಿ ರೀತಿ ಹೆಂಡ್ತಿ ಎಲ್ಲ ಸಿಗಲ್ಲ ಕಣೋ. ಇವಾಗ ಇರುವ ಹೆಣ್ಮಕ್ಳು ತುಂಬಾ ಮಾಡ್ರನ್ ಆಗಿ ಡ್ರೆಸ್ ಮಾಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲದೆ ನಾವ್ ಹೇಳೋ ಮಾತನ್ನೇನು ಅವ್ರು ಕೇಳೋದಿಲ್ಲ ಕಣೋ. ಅವರ ಇಷ್ಟ ಬಂದ ಹಾಗೆ ಇರ್ತಾರೆ. ಅದು ನನಗೆ ಅರ್ಥ ಆಗುತ್ತೆ ಕಣೋ, ಆದ್ರೆ ನನ್ ಮನ್ಸು ಅದಕ್ಕೆ ಒಪ್ಪೋದಿಲ್ಲ. ನಾವು ಎಲ್ಲಿದ್ದೀವಿ ಅಂತ ಗೊತ್ತಾ ಕಣೋ ನಿನ್ಗೆ? ಬೀಚ್ ಹತ್ರ ಕಣೋ. ಅಯ್ಯೋ ಪೆದ್ದ, ನಾನ್ ಹೇಳ್ತಿರೋದು ನಾವು ಯಾವ ಶತಮಾನದಲ್ಲಿ ಇದ್ದೀವಿ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸುವಿಯಲ್ಲಿ ಇದ್ದೀವಿ ಕಣೋ. ಹಾಗಾದ್ರೆ ನೀನು ಸಾವಿರದ ಒಂಬೈನೂರ ಅರವತ್ತೈದು ಇಸುವಿಯಲ್ಲಿ ಇದ್ದಂತಹ ಹೆಣ್ಮಕ್ಳು ಇವಾಗ ಬೇಕು ಅಂದ್ರೆ ಹೇಗೋ ಸಿಗ್ತಾರೆ. ನೀನ್ ಸ್ವಲ್ಪ ಆದ್ರೂ ಇದ್ರ ಬಗ್ಗೆ ಆಲೋಚನೆ ಮಾಡ್ತಿದ್ಯಾ ಕಣೋ? ನಿಮ್ಮಮ್ಮ ಅಪ್ಪ ನಿನ್ ಬಗ್ಗೆ ಆಲೋಚನೆ ಮಾಡಿ ಎಷ್ಟೊಂದು ಬೇಜಾರು ಮಾಡ್ತಿದ್ದಾರೆ ಅಂತ ಗೊತ್ತಾ ನಿಂಗೆ? ನನಗೆ ಗೊತ್ತು ಕಣೋ, ನಮ್ಮ ತಂದೆ ತಾಯಿ ಎಷ್ಟೊಂದು ಚಿಂತೆ ಮಾಡ್ತಾರೆ ಅಂತ.
ಆದ್ರೆ ಏನ್ ಮಾಡೋದು, ಹುಡುಗಿನ ನೋಡಕ್ಕೋದಾಗ ನನಗೆ ನನಗೆ ಗೊತ್ತು ಕಣೋ, ಆ ಕಾಲದ ರೀತಿ ಅಡಿಗೆ ಮಾಡ್ಲಿಕ್ಕೆ ಗೊತ್ತಾ ಅಂತ ಕೇಳ್ತೀಯಾ? ನಿನಗೆ ಬೇಕು ಅಂದ್ರೆ ನೀನೇ ಅಡಿಗೆ ಮಾಡ್ಕೊಂಡು ತಿನ್ನು, ಅಷ್ಟ್ ಯಾಕೋ ನಿಮ್ಮನೆಲ್ಲಾದ್ರೂ ಆ ರೀತಿ ಅಡಿಗೆ ಮಾಡ್ತಾರಾ? ಮಸಾಲೆ ಅರಿಬೇಕು ಅಂದ್ರೆ ಮಿಕ್ಸಿ, ಅಕ್ಕಿ ಆಡಿಸ್ಬೇಕು ಅಂದ್ರೆ ಮಿಕ್ಸಿ, ಹೀಗೆ ಏನೇ ಮಾಡ್ಬೇಕು ಅಂದ್ರೂ ಕೂಡ ಮಿಕ್ಸಿನೇ ಉಪಯೋಗ ಮಾಡ್ತಾರೆ. ರುಬ್ಬೋ ಕಲ್ಲಲ್ಲಿ ಮಸಾಲೆ ಆಡಿಸಿ ಯಾರೋ ಸಾರು ಮಾಡ್ತಿದ್ದಾರೆ. ಅದಕ್ಕೇನೆ ಕಣೋ ತಾಯಿ ನನಗೆ ಇಷ್ಟ ಆದ ರೀತಿ ಅಡಿಗೆ ಮಾಡಿ ಕೊಡೋದಿಲ್ಲ. ನನಗೆ ಬರುವಂತಹ ಹೆಂಡತಿಯಾದ್ರೂ ನನ್ನ ಇಷ್ಟ ಪ್ರಕಾರ ಅಡಿಗೆ ಮಾಡಿ ಕೊಡ್ತಾಳೆ ಅಂತ ನಾನು ಆಸೆ ಪಡೋದು ತಪ್ಪಾ? ನನ್ನ ಮನ್ಸಿಗೆ ಇಷ್ಟ ಆಗುವ ರೀತಿ ಹುಡುಗಿನ ಹುಡ್ಕೋದು ತಪ್ಪಾ ಕಣೋ? ಹೀಗೆ ಆನಂದ್ ಪ್ರಶ್ನೆ ಕೇಳಿದಾಗ ಸುಧಾಕರಿಗೆ ಏನು ಉತ್ತರ ಹೇಳ್ಬೇಕು ಅಂತ ಗೊತ್ತಾಗದೆ ಮುಂದೆ ನಡೆದುಕೊಂಡು ಹೋದ. ನನ್ನ ಮದ್ವೆ ಮಾಡ್ಕೊಳ್ಳುವಂತಹ ಹುಡುಗಿ ಅವಳ ಹೆಲ್ತನ್ನು ನೋಡ್ಕೊಂಡು ನನ್ನ ಹೆಲ್ತನ್ನು ನೋಡ್ಕೋಬೇಕು ಅಂತಾನೆ ನಾನು ಆಸೆ ಪಡೋದು. ನಿನ್ನ ಮನ್ಸಿಗೆ ಇಷ್ಟ ಆಗುವ ರೀತಿ ಹುಡುಗಿ ಸಿಗೋದು ತುಂಬಾ ಕಷ್ಟ ಕಣೋ. ಆದ್ರೆ ನಿನ್ ಫ್ರೆಂಡಾಗಿ ನಾನೊಂದು ವಿಷಯನ ಬೇಡ್ಕೊಳ್ಳೋದು, ನಿನ್ನ ಇಷ್ಟದ ಪ್ರಕಾರ ನಿಂಗೆ ಒಂದು ಹುಡುಗಿ ಸಿಗ್ಬೇಕು ಅಂತ ದೇವ್ರ ಜೊತೆ ಬೇಡ್ಕೋತೀನಿ. ಸರಿ, ನೀನು ಮನೆಗೋಗು, ನಾನು ಸ್ವಲ್ಪ ಹೊತ್ತು ಇಲ್ಲೇ ಕೂತು ಬರ್ತೀನಿ. ಸ್ವಾತಿನ ಕೇಳ್ದೆ ಅಂತ ಹೇಳು. ಹಾಗೆ ಹೇಳಿದ ತಕ್ಷಣ ಆನಂದ್ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ. ಹೀಗೆ ಸುಧಾಕರ್ ಸ್ವಲ್ಪ ಮುಂದೆ ನಡೆದುಕೊಂಡು ಹೋಗುವಾಗ ಅಲ್ಲಿ ಯಾರೋ ಅಳುವ ಶಬ್ದ ಕೇಳಿಸಿತು. ಸುಧಾಕರ್ ಯಾರು ಅಂತ ನೋಡ್ದ. ಆದ್ರೆ ಎಲ್ಲೂ ಕೂಡ ಯಾರೂ ಕಾಣಲೇ ಇಲ್ಲ. ಹೀಗೆ ಅದೇ ಸಮುದ್ರದಲ್ಲಿ ಸ್ವಲ್ಪ ದೂರದಲ್ಲಿ ಬಂಡೆಕಲ್ಲು ಮೇಲೆ ಮದುವೆ ವಯಸ್ಸಲ್ಲಿರುವ ಹೆಣ್ಣು ಮಗಳಾದ ವೈದೇಹಿ ಕೂತು ಅಳ್ತಾ ಇರುವುದನ್ನು ನೋಡ್ದ. ಈ ಸಮಯದಲ್ಲಿ ಒಂದು ಹುಡುಗಿ ಇಲ್ಲಿ ಕೂತು ಅಳ್ತಾ ಇದ್ದಾಳೆ ಅಂದ್ರೆ ಖಂಡಿತವಾಗಿ ಲವ್ ಫೇಲರ್ ಆಗಿರ್ಬೇಕು. ಸರಿ, ಆ ಹುಡುಗಿನ ಹೋಗಿ ಸಮಾಧಾನ ಮಾಡ್ತೀನಿ. ಹೀಗೆ ವೇಗವಾಗಿ ವೈದೇಹಿಯ ಬಳಿ ಬಂದ. ಅಳುತ್ತಾ ಇರುವ ವೈದೇಹಿ ಸುಧಾಕರ್ನನ್ನು ನೋಡಿದ ತಕ್ಷಣ ಕಣ್ಣನ್ನು ಒರೆಸಿಕೊಂಡ್ಲು. ಇಲ್ ನೋಡಮ್ಮ, ಲವ್ ಫೇಲಿಯರ್ ಆಯ್ತು ಅಂತ ಈ ಸಮುದ್ರಕ್ಕೆ ಹಾರಿ ಸೂಸೈಡ್ ಏನ್ ಮಾಡ್ಕೋಬೇಡ. ನಿನ್ನ ನೋಡಿದ್ರೆ ಓದಿದ ಹುಡುಗಿಯಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಅರ್ಥ ಮಾಡ್ಕೊಂಡು ಸುಮ್ಮನೆ ಎದ್ದು ಮನೆಗೆ ಹೋಗು. ನೀವು ಸ್ವಲ್ಪ ಮಾತನಾಡೋದನ್ನ ನಿಲ್ಸಿದ್ರೆ ನಾನ್ ಮಾತಾಡ್ಬೋದಾ? ಓಹೋ, ನಿಂಗೆ ಅಳಕ್ಕೆ ಮಾತ್ರ ಗೊತ್ತು ಅಂತ ಆಲೋಚನೆ ಮಾಡ್ದೆ, ಮಾತಾಡಕ್ಕೂ ಗೊತ್ತಾ? ಮುಖ್ಯವಾದ ವಿಷಯ ಏನು ಅಂದ್ರೆ ನಾನು ಲವ್ ಫೇಲಿಯರ್ ಅಲ್ಲ. ಅದು ಮಾತ್ರ ಅಲ್ಲದೆ ನನಗೆ ಲವ್ ಗಿವು ಅಂತ ಏನೂ ಇಲ್ಲ. ಮತ್ತೆ ಇಲ್ಲಿ ಕೂತ್ಕೊಂಡು ಯಾಕೆ ಅಳ್ತಾ ಇದ್ದೀಯಾ? ಹೌದು, ನೀವ್ಯಾರ್ರೀ? ನಾನ್ ಯಾಕೆ ಎಲ್ಲ ವಿಚಾರವನ್ನು ನಿಮ್ ಜೊತೆ ಹೇಳ್ಬೇಕು? ಸುಮ್ನೆ ಇಲ್ಲಿಂದ ಹೊರಟೋಗಿ. ಹಾಗೆ ಅಂತ ವೈದೇಹಿ ಹೇಳಿದಾಗ ಸುಧಾಕರ್ ಎಲ್ಲ ವಿಷಯವನ್ನು ಅವಳ ಜೊತೆ ಹೇಳ್ದ. ವೈದೇಹಿ ಅವನನ್ನು ನಂಬಿ ಎಲ್ಲ ವಿಚಾರವನ್ನು ಅವನ ಬಳಿ ಹೇಳಿದ್ಲು. ನಾನು ಇಲ್ಲೇ ನನ್ನ ಅಕ್ಕನ ಮನೇಲಿರೋದು, ಆದ್ರೆ ನನ್ನ ಪದ್ಧತಿಗಳೆಲ್ಲ ಹಳೆ ಕಾಲದ ಪದ್ಧತಿ. ಹಾಗೆ ಅಂದ್ರೆ? ಅದೇ ರೀ, ಹೆಣ್ಮಕ್ಳು ಎಷ್ಟೇ ಓದಿದ್ರೂ ಹೆಣ್ಣಾಗಿ ಸೀರೆನ ಉಟ್ಕೊಂಡು ಲಕ್ಷಣವಾಗಿರ್ಬೇಕು. ಅಡಿಗೆನ ಗ್ಯಾಸಲ್ಲಿ ಮಾಡಬಾರ್ದು, ಒಲೆ ಮೇಲೇನೆ ಮಾಡ್ಬೇಕು. ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡ್ಬೇಕು. ಅದು ಇಲ್ಲಾಂದ್ರೆ ಹಿತ್ತಾಳೆಯ ಪಾತ್ರದಲ್ಲಿ ಅಡಿಗೆ ಮಾಡ್ಬೇಕು. ಹಾಗೆ ಮಾಡಿದ್ರೆ ಹಾಗೆ ಅವಳು ಹೇಳ್ತಾ ಇದ್ದಾಗ ಸುಧಾಕರ್ ಸಂತೋಷದಿಂದ ಆವಾಗನೇ ಆರೋಗ್ಯಕ್ಕೆ ಒಳ್ಳೇದು, ರುಚಿಯೂ ಚೆನ್ನಾಗಿರುತ್ತೆ. ನಿನ್ನಂತಹ ಹುಡುಗಿನ ಹುಡುಕ್ತಾ ಇದ್ದೆ ವೈದೇಹಿ, ನಿನ್ಗೆ ಯಾವ ತೊಂದ್ರೆನೂ ಇಲ್ಲದಿದ್ರೆ ನಾನ್ ನಿನ್ನ ಮದುವೆ ಮಾಡ್ಕೋತೀನಿ. ನೀವು ಬಂದು ಅಕ್ಕ ಬಾವನ್ ಜೊತೆ ಮಾತಾಡ್ಬೇಕು. ಹೀಗೆ ಹೇಳಿದ ತಕ್ಷಣ ಸುಧಾಕರ್ ತುಂಬಾನೇ ಸಂತೋಷಪಟ್ಟ. ಹೀಗೆ ಇಬ್ಬರಿಗೂ ಒಬ್ಬರನ್ನೊಬ್ಬರು ಇಷ್ಟವಾದ ಕಾರಣ ರಾತ್ರಿ ಆಗುವ ತನಕ ಅಲ್ಲೇ ಮಾತಾಡ್ಕೊಂಡಿದ್ರು. ಆ ನಂತರ ಸುಧಾಕರ್ ವೈದೇಹಿಯನ್ನು ಕರೆದುಕೊಂಡು ಅವರ ಅಕ್ಕನ ಮನೆಯಲ್ಲಿ ಬಿಟ್ಟು ಅದೇ ಆಟೋದಲ್ಲಿ ಅವನು ಹೊರಟು ಹೋದ. ಅಪ್ಪ ಅಮ್ಮನ ಜೊತೆ ತನ್ನ ವಿಚಾರವನ್ನು ಹೇಳಿದ. ತಂದೆಯಾದ ರಾಘವಯ್ಯ ಸಂತೋಷಪಟ್ರು. ತಾಯಿಯ ಮುಖದಲ್ಲಿ ಸಂತೋಷನೇ ಇರ್ಲಿಲ್ಲ. ಈ ಕಾಲದಲ್ಲೂ ಹಿತ್ತಾಳೆ ಪಾತ್ರೆಯಲ್ಲಿ ಅಡಿಗೆ ಮಾಡುವ ಹುಡುಗಿದ್ದಾಳ, ಸರಿ ಬರ್ಲಿ ಬರ್ಲಿ, ಅವಳನ್ನ ನನ್ನ ಹಾಗೇನೆ ಬದಲಾಯಿಸ್ಬಿಡ್ತೀನಿ ಹಾಗೆ ಅಂತ ಆಲೋಚನೆ ಮಾಡಿದ್ಲು. ದಿನ ಸುಧಾಕರ್ ತನ್ನ ತಂದೆ ತಾಯಿಯನ್ನು ಕರೆದುಕೊಂಡು ವೈದೇಹಿಯ ಅಕ್ಕ ಭಾವನ ಮನೆಗೆ ಹೋದ. ವೈದೇಹಿಯ ಅಕ್ಕ ಸುಕನ್ಯಾ, ಬಾವ ಶೇಖರ್ ಎಲ್ಲರನ್ನೂ ಕೂರ್ಸಿದ್ರು. ವೈದೇಹಿ ಎಲ್ಲರಿಗೂ ಟೀಯನ್ನು ತಂದುಕೊಟ್ಲು. ವೈದೇಹಿಯನ್ನು ಎಲ್ಲರಿಗೂ ಇಷ್ಟವಾಯಿತು. ಅದೇ ರೀತಿ ಸುಧಾಕರ್ನನ್ನು ಕೂಡ ವೈದೇಹಿಯ ಅಕ್ಕ ಭಾವನಿಗೆ ತುಂಬಾ ಇಷ್ಟವಾಗಿ ಎಲ್ಲರ ಮುಂದೆ ಮದುವೆಯನ್ನು ಮಾಡಿದ್ರು. ವೈದೇಹಿ ಅತ್ತೆ ಮನೆಗೆ ಕಾಲಿಟ್ಲು. ಇಲ್ ನೋಡಮ್ಮ, ಈ ಮನೆಯಲ್ಲಿ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಹೊರಗಿನ ಕೆಲ್ಸ ಎಲ್ಲವನ್ನು ನೀನೇ ನೋಡ್ಕೋ. ಬೇಕಂದ್ರೆ ಪೂಜೆ ಕೆಲ್ಸ ಕೂಡ ನೀನೇ ಮಾಡು. ಆದ್ರೆ ಅಡುಗೆ ಮನೆಯೊಳಗೆ ಮಾತ್ರ ಬರ್ಲೇಬೇಡ. ನೀನು ತಂದ ಹಿತ್ತಾಳೆಯ ಪಾತ್ರೆಯನ್ನು ತೆಗೆದು ಮೂಟೆ ಕಟ್ಟಿ ಮೇಲೆ ಹಾಕು. ಅದು ಸಾಧ್ಯ ಇಲ್ಲತ್ತೆ, ನಿಮ್ಮ ಅಡುಗೆ ಮನೆಯೊಳಗೆ ಖಂಡಿತ ನಾನ್ ಬರೋದಿಲ್ಲ. ನನ್ನ ಅಡುಗೆ ಮನೆನೇ ಬೇರೆ. ಏನು, ನಿನ್ನ ಅಡುಗೆ ಮನೆನೇ ಬೇರೆನಾ? ಹೌದತ್ತೆ, ನಾನ್ ನಿಮ್ಮ ರೀತಿ ಗ್ಯಾಸಲ್ಲೆಲ್ಲ ಅಡಿಗೆ ಮಾಡೋದಿಲ್ಲ, ಹೊರಗಡೆ ಒಲೆ ಕಸಿನೇ ಅಡಿಗೆ ಮಾಡೋದು. ಅದೇ ರೀತಿ ನಿಮ್ಮ ರೀತಿ ರೈಸ್ ಕುಕ್ಕರೆಲ್ಲ ಉಪಯೋಗ ಮಾಡೋದಿಲ್ಲ, ಅಡುಗೆಗೆ ಹಿತ್ತಾಳೆ ಪಾತ್ರೆಯನ್ನೇ ಉಪಯೋಗ ಮಾಡೋದು. ನಾನು ಅದಕ್ಕೆಲ್ಲ ಒಪ್ಪೋದಿಲ್ಲಮ್ಮ. ನಿಮ್ಮ ಮಗನಿಗೋಸ್ಕರ ಮಾವನಿಗೋಸ್ಕರ ಖಂಡಿತ ನೀವು ಒಪ್ಕೊಳ್ತೀರತ್ತೆ. ಹೀಗೆ ಇವರಿಬ್ಬರು ಮಾತನಾಡುವಾಗ ಅವರ ಶಬ್ದವನ್ನು ಕೇಳಿ ರಾಘವಯ್ಯ ಮತ್ತು ಸುಧಾಕರ್ ಅಲ್ಲಿಗೆ ಬಂದ್ರು. ಅವರ ಮಾತನ್ನು ಕೇಳಿದ್ರು. ರಾಘವ್ ಮತ್ತು ಸುಧಾಕರ್ ಮಾತನಾಡಿ ಒಂದು ತೀರ್ಮಾನಕ್ಕೆ ಬಂದ್ರು. ಕೌಶಲ್ಯ, ನೀನು ನಿನಗೆ ಇಷ್ಟವಾದ ರೀತಿ ಗ್ಯಾಸಲ್ಲೇ ಅಡಿಗೆ ಮಾಡು. ಸೊಸೆ ಅವಳಿಗೆ ಇಷ್ಟವಾದ ರೀತಿ ಒಲೆಯಲ್ಲಿ ಹಿತ್ತಾಳೆ ಪಾತ್ರೆಯಲ್ಲಿ ಅಡಿಗೆ ಮಾಡ್ಲಿ. ಎಲ್ಲರೂ ಸೇರಿ ನೀವು ಮಾಡಿದ ಅಡಿಗೆಯನ್ನು ರುಚಿ ನೋಡೋಣ. ಯಾರ ಅಡಿಗೆ ಚೆನ್ನಾಗಿದೆಯೋ ಅವರೇ ಮುಂದುವರಿಸ್ಲಿ. ನಾನಿದಕ್ಕೆ ಒಪ್ಕೋತೀನಿ ಮಾವ. ನಾನು ಕೂಡ ಇದಕ್ಕೆ ಒಪ್ಕೋತೀನಿ ರೀ. ಆದ್ರೆ ಇದ್ರಲ್ಲಿ ಯಾರು ಗೆಲ್ತಾರ ಅವ್ರ ಮಾತನ್ನು ಖಂಡಿತ ಕೇಳ್ಬೇಕು. ಸರಿ, ಸಮಯನ ವ್ಯರ್ಥ ಮಾಡ್ಬೇಡಿ, ಬೇಗ ಆರಂಭಿಸಿ. ಅತ್ತೆ ಮಾಡ್ರನ್ ಯುಗದಲ್ಲಿ ಗ್ಯಾಸಲ್ಲಿ ಅಡಿಗೆ ಮಾಡಿದ್ರೆ ಸೊಸೆ ಹಳೆಯ ಕಾಲದ ರೂಪದಲ್ಲಿ ಒಲೆನ ಕಸಿ ಹಿತ್ತಾಳೆ ಪಾತ್ರೆಯಲ್ಲಿ ಅವಳಿಗೆ ಇಷ್ಟ ಬಂದ ಹಾಗೆ ಅಡಿಗೆ ಮಾಡಿದ್ಲು. ಹೀಗೆ ಟೈಮ್ ಹೋಗ್ತಾ ಇತ್ತು. ಆ ನಂತರ ಅತ್ತೆಯಾದ ಕೌಶಲ್ಯ ಮಾಡಿದ ಅಡಿಗೆಯನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ರು. ಸೊಸೆ ಮಾಡಿದ ಅಡಿಗೆಯನ್ನು ನೆಲದ ಮೇಲೆ ತೆಗೆದಿಟ್ಟಿದ್ರು. ರಾಘವಯ್ಯ ಮತ್ತು ಸುಧಾಕರ್ನನ್ನು ಕರೆದಾಗ ಅವರು ಬಂದು ನಿಂತ್ರು. ಮೊದ್ಲು ಕೌಶಲ್ಯ ಮಾಡಿದ ಅಡುಗೆನ ಟೇಸ್ಟ್ ನೋಡೋಣ, ಬಂದು ಕೂತ್ಕೊಪ್ಪ.
ಮಾವಯ್ಯ, ನಾನ್ ಕೆಳಗ್ ಕೂತ್ಕೊಂಡೇ ಊಟ ಮಾಡ್ತೀನಿ. ಆಯ್ತಮ್ಮ ಸೊಸೆ, ಮೊದ್ಲು ನಿಮ್ಮ ಅತ್ತೆ ಮಾಡಿದ ಅಡಿಗೆನಾನೇ ತಿನ್ಬೇಕು. ಹಾಗೆ ಹೇಳಿದ ತಕ್ಷಣ ವೈದೇಹಿ ಕೂಡ ಒಪ್ಪಿಕೊಂಡ್ಲು. ಕೌಶಲ್ಯ, ರಾಘವಯ್ಯ, ಸುಧಾಕರ್ ಟೇಬಲ್ ಮೇಲೆ ಕೂತ್ಕೊಂಡು ಕೌಶಲ್ಯ ಮಾಡಿದ ಅಡಿಗೆನ ರುಚಿ ನೋಡ್ತಾ ಇದ್ರು. ವೈದೇಹಿ ಮಾತ್ರ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ಲು. ಅವಳ ಅತ್ತೆ ಕೌಶಲ್ಯ ಮಾಡಿದ ಅಡುಗೆ ಅವಳಿಗೆ ಅಷ್ಟೊಂದು ಇಷ್ಟವಾಗಲಿಲ್ಲ. ಹಾಗೇನೆ ಇಟ್ಟು ಎದ್ದು ನಿಂತ್ಲು. ರಾಘವಯ್ಯ, ಸುಧಾಕರ್, ಕೌಶಲ್ಯ ಕೂಡ ಸ್ವಲ್ಪನೇ ಊಟ ಮಾಡಿದ್ರು. ಅಮ್ಮ ಸೊಸೆ, ಇವಾಗ ನೀನ್ ಮಾಡಿದ ಅಡಿಗೆನ ತಗೊಂಬಮ್ಮ. ಕೊಡ್ತೀನಿ ಮಾವಯ್ಯ, ಆದ್ರೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ಬಾರ್ದು, ನೆಲದ ಮೇಲೇನೆ ಊಟ ಮಾಡ್ಬೇಕು. ಓಹೋ, ಅದು ಬೇರೆನಾ? ಹಾಗೆ ಹೇಳಿದ ತಕ್ಷಣ ಚಾಪೆ ಹಾಕಿ ಎಲ್ಲರೂ ನೆಲದ ಮೇಲೆ ಕೂತ್ರು. ವೈದೇಹಿ ಹಿತ್ತಾಳೆಯ ಪ್ಲೇಟ್ನಲ್ಲಿ ಎಲ್ಲರಿಗೂ ಬಡಿಸಿದ್ಲು. ಎಲ್ಲರೂ ಊಟ ಮಾಡಿದ್ರು. ಕೌಶಲ್ಯನಿಗೆ ಆ ಅಡುಗೆ ತುಂಬಾನೇ ಇಷ್ಟವಾಯಿತು. ಚೆನ್ನಾಗಿ ಊಟ ಮಾಡಿದ್ಲು. ಅಮ್ಮ ಸೊಸೆ, ನಿಜವಾಗ್ಲೂ ನೀನ್ ಮಾಡಿದ ಅಡಿಗೆ ತುಂಬಾ ಚೆನ್ನಾಗಿದೆ ಕಣಮ್ಮ. ಈ ಅಡುಗೆಗೆ ಕೈ ರುಚಿ ನಾನ್ ಮಾಡಿದ್ರಿಂದ ಬಂದಿದ್ದಲ್ಲತ್ತೆ, ಹಿತ್ತಾಳೆ ಪಾತ್ರೆಯಲ್ಲಿ ಅಡಿಗೆ ಮಾಡಿದ್ರಿಂದ ಬಂದಿದ್ದು. ಹಿತ್ತಾಳೆ ಪಾತ್ರೆಯಿಂದನಾ? ಅದೇಗಮ್ಮ ಸಾಧ್ಯ? ಹಿತ್ತಾಳೆ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ರುಚಿ ಬರುತ್ತೆ ಮಾವಯ್ಯ. ಇವಾಗ ಪಾತ್ರೆ ವ್ಯಾಪಾರಿಗಳು ಪಾತ್ರೆಯನ್ನ ತುಂಬಾ ಸ್ಟೈಲ್ ಆಗಿ ತೋರ್ಸ್ಲಿಕ್ಕೋಸ್ಕರ ನಾನ್ ಸ್ಟಿಕ್ ಅಲ್ಲಿ ಪ್ಲಾಸ್ಟಿಕ್ ಕೋಟಿಂಗ್ನ ಮಾಡಿ ಬಿಟ್ಬಿಡ್ತಾರೆ. ಅದ್ರಲ್ಲಿ ಅಡುಗೆ ಮಾಡೋದ್ರಿಂದ ಪ್ಲಾಸ್ಟಿಕ್ ಎಲ್ಲ ಕರಗಿ ಅದ್ರಲ್ಲಿರುವ ಕೆಮಿಕಲ್ ಎಲ್ಲ ನಮ್ಮ ಬಾಡಿಯೊಳಗೆ ಹೋಗಿ ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಇದೆ. ಹೀಗೆ ವೈದೇಹಿ ಹೇಳ್ತಾ ಇರುವಾಗ ಎಲ್ಲರೂ ಕಿವಿ ಕೊಟ್ಟು ಕೇಳ್ತಾ ಇದ್ರು. ಮತ್ತೆ ನಾವ್ ಏನ್ ತಿನ್ಬೇಕು, ಯಾವ ಪಾತ್ರೆಯಲ್ಲಿ ಅಡಿಗೆ ಮಾಡ್ಬೇಕು ಅಂತ ಗಮನಿಸಿ ನೋಡ್ಬೇಕು. ನಾವು ನಮ್ಮ ದೇಹಕ್ಕೆ ಪಾಯ್ಸನ್ನ ತಗೊಂಬರುವ ಪಾತ್ರೆಯಲ್ಲಿ ಅಡುಗೆ ಮಾಡ್ಬಾರ್ದತ್ತೆ. ಹಾಗಾದ್ರೆ ನಾನು ಅಡಿಗೆ ಮಾಡೋದು ಆ ರೀತಿ ಪಾತ್ರೆನ ಕಣಮ್ಮ. ನಾನು ಹಾಗೆ ಹೇಳಿಲ್ಲತ್ತೆ, ಅಡುಗೆ ಮಾಡಕ್ಕೆ ಇದೇ ಸರಿಯಾದ ದಾರಿ ಅಂತ ಹೇಳ್ತಿದ್ದೀನಿ. ಎಲ್ಲರೂ ಮಣ್ಣಿನ ಪಾತ್ರೆ, ಹಿತ್ತಾಳೆ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ನ ನಿಲ್ಸ್ಬಿಟ್ಟಿದ್ದಾರೆ. ಆದ್ರೆ ಈ ಪಾತ್ರೆಗಳು ನಮ್ಮ ಅಡುಗೆಯಲ್ಲಿರುವ ಪೌಷ್ಟಿಕಾಂಶವನ್ನು ನಮಗೆ ಹಾಗೆ ಕೊಡುತ್ತೆ ಅಂತ ಎಲ್ಲರೂ ಮರ್ತ್ಬಿಟ್ರು. ಇವಾಗಿರುವ ಜನರು ಅವರವರ ಸ್ಥಾನಕ್ಕೆ ತಕ್ಕ ಹಾಗೆ ಕುಕ್ಕರ್, ನಾನ್ ಸ್ಟಿಕ್ ತವಾ ಅಂತ ಅಡುಗೆ ಮಾಡ್ತಾರೆ. ಆದ್ರೆ ಹಾಗೆ ಮಾಡೋದ್ರಿಂದ ಅವರ ಆರೋಗ್ಯಕ್ಕೂ ಹಾನಿಕಾರ, ರೋಗ ನಿರೋಧಕ ಶಕ್ತಿ ಕೂಡ ಕಡಿಮೆಯಾಗುತ್ತೆ. ಅದ್ರಿಂದನೇ ಹಿತ್ತಾಳೆ ಪಾತ್ರೆನೇ ತುಂಬಾ ಒಳ್ಳೇದತ್ತೆ. ಹೀಗೆ ವೈದೇಹಿ ಹಿತ್ತಾಳೆ ಪಾತ್ರೆಯ ಮಹಿಮೆಯ ಬಗ್ಗೆ ಹೇಳಿದ್ಲು. ಹೀಗೆ ಎಲ್ಲರೂ ವೈದೇಹಿ ಮಾಡಿದ ಅಡುಗೆಯನ್ನು ಮೆಚ್ಚಿಕೊಂಡು ಊಟ ಮಾಡುತ್ತಾ ಎಲ್ಲರೂ ಆರೋಗ್ಯವಾಗಿದ್ರು.